ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಶ್ರೀ Basava Yogashrama, ಬಸವೆಟ್ಟ, ಕಪ್ಪತ್ತಗಿರಿ, ಕಡಕೋಳ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ. ಶ್ರೀ Basava Yogashrama ಕಡಕೋಳದಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಆಶ್ರಮದಿಂದ 4 ಕಿಲೋಮೀಟರ್ ಅಂತರದಲ್ಲಿ ಶ್ರೀ ಮಲ್ಲೇಶ್ವರ ದೇವಸ್ಥಾನ ಇದೆ. ಕಪ್ಪತ್ ಮಲ್ಲೇಶ್ವರ ಅಂತಲೇ ಹೇಳ್ತಾರೆ. ಇಡೀ ಕರ್ನಾಟಕಕ್ಕೆ, ವಿಶ್ವಕ್ಕೆ ಹೆಸರುವಾಸಿಯಾಗಿರುವಂಥ ಕಪ್ಪತ್ ಮಲ್ಲೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರತಿ ವರ್ಷ ಶ್ರಾವಣದ ಕೊನೆಯ ಗುರುವಾರದಂದು ಜರುಗಲಿದೆ. ಕಡಕೋಳ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡುತ್ತಲಿದ್ದಾರೆ. ಇಲ್ಲಿನ ಗಂಗೆ ಬಾವಿ ಅಂತಲೂ ಹೇಳ್ತಾರೆ. ಗಂಗಾದೇವಿ ದೇವಸ್ಥಾನ ಕೂಡ ನಿರ್ಮಾಣ ಆಗಲಿದೆ. ಕರ್ನಾಟಕದ ಸಹ್ಯಾದ್ರಿ ಸಸ್ಯಕಾಶಿ ಅಂತಲೇ ಹೇಳ್ಬೋದು ಕಪ್ಪತ್ತಗಿರಿಯನ್ನು. 70 ಗಿರಿಗಿಂತ ಕಪ್ಪತ್ತಗಿರಿ ಮೇಲು ಅಂತಲೇ ಹೇಳ್ತಾರೆ. ನೋಡುವಂಥ ವೀಕ್ಷಣೀಯ ಸ್ಥಳವಾಗಿದೆ. ಗಂಗಾದೇವಿ ದೇವಸ್ಥಾನ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕಟ್ಟಡ ನೆರವೇರ್ತಾ ಇದೆ. ಅಮೃತ ಶಿಲೆಯಿಂದನೇ ಜರುಗಲಿದೆ. ಈ ಎಪ್ಪತ್ತಗಿರಿಗೆ ಒಮ್ಮೆ ಭೇಟಿ ಕೊಡಿ. ಶರಣು ಶರಣಾರ್ಥಿ.